ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕ ಕುಂತೂರು ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಸ್ಥಳದಲ್ಲೇ ಗ್ಯಾಸ್ ವಿತರಿಸಲಾಯಿತು ಹಾಗೂ ವಿಶೇಷ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ತ್ರಿವೇಣಿ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಲಭಿಸಿದ್ದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗಿದೆ ಎಂದರು.
ಅಣ್ಣ ಇಟ್ಕಣ ಇಲ್ಲಿ ಕೈ ಹಾಕೊಂಡು.
ಇಂಥ ಪರಿವಾರಗಳ ಊಟವನ್ನೇ ಮಾಡಿದ್ದೇನೆ. ನಾನು ಯಾವಾಗಲೂ ಸಮಾಜದ ಅತ್ಯಂತ ನಿಕೃಷ್ಟ ವ್ಯಕ್ತಿಯ.
ಮುಂದೆ ಅಡುಗೆ ಮಾಡಬೇಕಂದ್ರೆ ತುಂಬ ಕಷ್ಟ ಇತ್ತು, ಹೊಗೆ ಬರ್ತಾ ಇತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ತ್ರಿವೇಣಿ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಲಭಿಸಿದ್ದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗಿದೆ ಎಂದರು.
ತುಂಬ ಅನುಕೂಲ ಆಗಿದೆ, ತೊಂದರೆ ಏನಿಲ್ಲ. ಸಿಲಿಂಡ್ರ್ ಕೊಟ್ಟಾಗಿಂದ ಸ್ವಲ್ಪ ಹೆಣ್ಮಕ್ಳಿಗೆ ಅನುಕೂಲ ಆಗಿದೆ. ಕೊಟ್ಟಿದ್ದಕ್ಕೆ ತುಂಬ ಒಳ್ಳೆಯದಾಗಿದೆ. ಉಜ್ವಲ ಕಡೆಯಿಂದ ಸಿಲಿಂಡ್ರ್ ಕೊಟ್ಟು ಮೋದಿಯವರು ಹಿಂಗೆ ಎಲ್ಲ ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಕೇಳ್ತೀನಿ.
ನಾವು
ಮತ್ತೋರ್ವ ಫಲಾನುಭವಿ ಅನಸೂಯ, ಸಂಜೀವಿನಿ ಯೋಜನೆಯಡಿ ಸಾಲ ಪಡೆದು ಹೈನುಗಾರಿಕೆ ಪ್ರಾರಂಭಿಸಲಾಗಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದರು.
ಹಸುಗಳು ತಗೊಂಡಿದ್ದೀರಿ. ಹಸುಗಳಿಂದ ಮತ್ತೆ ಅಂಗಡಿ ಬಿಸ್ನೆಸ್ ಎಲ್ಲ ಮಾಡ್ತೀರಿ, ಟೈಲರಿಂಗ್ ಮಾಡ್ತೀರಿ. ಹಸುಗಳಿಂದ ನಮಗೆ ಉಳಿತಾಯ ಒಂದು 15,000 ಉಳಿತಾಯ ಆಗುತ್ತೆ. ಟೈಲರಿಂಗಿಂದ ಒಂದು 10,000 ಉಳಿತಾಯ ಆಗುತ್ತೆ ನಮಗೆ. ಮತ್ತು ಅಂಗಡಿ ಬಿಸ್ನೆಸ್ಸು ಅದರಲ್ಲಿ ಸ್ವಲ್ಪ ಉಳಿತಾಯ ಆಗುತ್ತೆ. ತುಂಬ ಅನುಕೂಲ ಆಗಿದೆ ಸಂಜೀವಿನಿಯಿಂದ.
ನಾವ್ ಹಿಂದೆ ಎಲ್ಲ
ಸಂಸದ ಎಸ್ ಮುನಿಸ್ವಾಮಿ, ಕೇಂದ್ರ ಸರ್ಕಾರ ಸಬ್ಸಿಡಿ ದರದಲ್ಲಿ ರಸಗೊಬ್ಬರ ನೀಡಿರುವುದು ರೈತರ ಸಬಲೀಕರಣಕ್ಕಾಗಿ ಕಾರಣವಾಗಿದೆ ಎಂದರು.
ನಮ್ಮ ರೈತರಿಗೆ 1 ಎಕರೆಗೆ 5 ಮೂಟೆ ಗೊಬ್ಬರ ಬೇಕಾಗುತ್ತೆ. ಅದಕ್ಕೋಸ್ಕರ ಸನ್ಮಾನ್ಯ narendra modi ಅವರು 2,500 ಒಂದು ಮೂಟೆಗೆ ಕೇಂದ್ರದಿಂದ ಕಟ್ಟಿ ನಮಗೆ 300 ರೂಪಾಯಿಗೆ, 400 ರೂಪಾಯಿಗೆ, 500 ರೂಪಾಯಿಗೆ ಇವರೇ ಕೊಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು.
ಶಿವಮೊಗ್ಗ ಜಿಲ್ಲೆಯ ಕೊರ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಸ್ಥಳದಲ್ಲಿಯೇ ಉಜ್ವಲ ಯೋಜನೆ ಫಲಾನುಭವಿಗಳಿಗೆ ಗ್ಯಾಸ್ ಒಲೆ ವಿತರಿಸಿದ್ದು, ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ನಂತರ ಡ್ರೋನ್ ಮೂಲಕ ಬೆಳೆಗಳಿಗೆ ಕೀಟನಾಶಕ ಸಿಂಪಡಣಾ ಪ್ರಾತ್ಯಕ್ಷಿಕೆ ಪ್ರದರ್ಶಿಸಲಾಯಿತು.
ನಮ್ಮ ಪರಂಪರೆಯನ್ನು.
ದೂರದರ್ಶನದೊಂದಿಗೆ ಫಲಾನುಭವಿ ಕವಿತಾ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಲಭಿಸಿದ್ದು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯವಾಗಿದೆ ಎಂದರು.
ಕಟ್ಟಿಗೆಯಲ್ಲಿ ಒಲೆ ಉರಿಸಿ ಪಾತ್ರೆ ಕಪ್ಪಾಗುವುದು ಮತ್ತು ಅವೆಲ್ಲ ಸ್ವಲ್ಪ ಕಷ್ಟ ಆಗ್ತಿತ್ತು. ಕೆಲ್ಸಕ್ಕೆ ಹುಡುಗರನ್ನ ಕಳಿಸಿ ಕೆಲ್ಸಕ್ಕೆ ಹೋಗ್ತೀವಿ ನಾವು. ಅಡುಗೆ ಬೇಗ ಆಗತ್ತೆ ಗ್ಯಾಸಲ್ಲಿ. ಉಜ್ವಲ ಗ್ಯಾಸ್ ಬಂದಿದ್ರಿಂದ ಭಾಳ ಉಪಯೋಗ ಆಗಿದೆ ಸರ್ ನಮಗೆ.
ಮತ್ತೋರ್ವ ಫಲಾನುಭವಿ ಜಯಮ್ಮ, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದು ಹೊಗೆ ಮುಕ್ತ ಅಡುಗೆ ಮಾಡಲು ಸಹಾಯವಾಯಿತು ಎಂದು ಹೇಳಿದರು.
ಪ್ರಧಾನಿ ಮೋದಿಯವರಿಗೆ ನನ್ನ ನಮಸ್ಕಾರಗಳು. ಫಸ್ಟು ನಾವು ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಾ ಇದ್ವಿ, ತುಂಬ ತೊಂದರೆ ಆಗ್ತಾ ಇತ್ತು. ಹೊಗೆಯಿಂದ ಕಣ್ಣುರಿ, ಪಾತ್ರೆ ಬೆಳಗೋ ತೊಂದರೆ ಆಗ್ತಾ ಇತ್ತು. ಅದೆಲ್ಲ ತೊಂದರೆ ಇಲ್ಲ ಇವಾಗ. ಗ್ಯಾಸ್, ಉಜ್ವಲ ಗ್ಯಾಸ್ ಬಂದಿರೋದ್ರಿಂದ ಅದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದವನ್ನು ಹೇಳ್ತೀನಿ.
ಇದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 2 ವಾಹನಗಳು ಈ ರೀತಿ ವಾಹನಗಳು ಒಟ್ಟು ಒಂದು ವಾಹನ 2 ಪಂಚಾಯತಿಗೆ, ಅಂದ್ರೆ 2 ವಾಹನಗಳು 4 ಪಂಚಾಯತಿಗೆ ಓಡಾಡ್ತಾ ಇದೆ.
ವಿನ್ಸೆಂಟ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಯಡಿ ದೊರೆಯುವ ಸೌಲಭ್ಯಗಳ ಕುರಿತು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಸಂಪೂರ್ಣ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಇದರಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳು 78 ಯೋಜನೆಗಳನ್ನ ಪ್ರತಿ ಗ್ರಾಮ ಪಂಚಾಯತಿಗೂ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಮೋದಿಯವರ ಮಹತ್ವಾಕಾಂಕ್ಷೆಯ ಈ ಯಾತ್ರೆ ಬಂದಿದೆ. ಅಂದ್ರೆ ಇದು ಮೋದಿ ರಥ ಅಂತಾನೆ ಕರ್ಸ್ಕೊಳ್ತಾ ಇದೆ, ಜನಸಾಮಾನ್ಯರಲ್ಲಿ ಮೋದಿ ವ್ಯಾನ್ ಅಂತ ಕರ್ಸ್ಕೊಳ್ತಾ ಇದೆ. ಹಾಗಾಗಿ ಇದ್ರದ್ದು ಏನಿದೆ, ಉಜ್ವಲ ಯೋಜನೆ ಇರ್ಬೋದು ಅಥವಾ ಬ್ಯಾಂಕಿನ ಯೋಜನೆಗಳಿರ್ಬೋದು, ಇನ್ಶೂರೆನ್ಸ್ ಯೋಜನೆಗಳಿರ್ಬೋದು, ಹಾಗೂ ಇನ್ನು 10 ಹಲವಾರು ಯೋಜನೆಗಳನ್ನ.